ನಮಸ್ಕಾರ ಎಲ್ರಿಗೂ. ಎಲ್ಲರೂ ತುಂಬ ಬೇಜಾರಾಗಿದ್ದೀರಾ, ವಿಡಿಯೋ ಹಾಕಿಲ್ಲ ಅಂತ ತುಂಬ ಜನ ಬೈದಿದ್ದೀರಾ. ಏನು ಮಾಡಲಿ, ಊರಿಗೆ ಹೋಗಿದ್ವಿ, 2-3 ದಿವಸ ಹಾಕೋಕ್ಕಾಗಲಿಲ್ಲ. ನಮ್ಮಮ್ಮವರು ತುಂಬ ಬಲವಂತ ಮಾಡಿದರು, ಅದಕ್ಕೇ ನಾವು ಊರಿಗೆ ಹೋಗಿದ್ವಿ. 2-3 ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿ ಮಾಡೋಣ ಅಂತ ಟ್ರೈ ಮಾಡಿದ್ರೆ ಅಲ್ಲಿ ನೆಟ್ವರ್ಕು ಅಷ್ಟು ಸಿಗೋದಿಲ್ಲ. ವಿಡಿಯೋ ಅಪ್ಲೋಡ್ ಮಾಡಿದಾಗ ರೀಲ್ಸ್ ಎಲ್ಲ ಅಪ್ಲೋಡ್ ಆಗ್ತವೆ, ವಿಡಿಯೋಗಳೆಲ್ಲ ಅಪ್ಲೋಡ್ ಆಗೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ವಿಡಿಯೋ ಹಾಕೋದಕ್ಕಾಗಿಲ್ಲ, ಕ್ಷಮಿಸಿ. ತುಂಬ ಜನ ಬೈದಿದ್ದೀರಾ, ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೆ ಬೈದರು ಬೈತಾರೆ, ಯಾಕಂದರೆ ನಾನು ಮಾಡಿರೋದು ತಪ್ಪು, ಅದಕ್ಕೆ ಬೈತಾರೆ ಅಂತ ಹೇಳಿ ನಾನು ಸುಮ್ಮನೆ ಆಗಿದ್ದೀನಿ. ಇದಕ್ಕೂ ಬೈತೀರಾ, ಆಮೇಲೆ ಯಾವುದಾದ್ರೂ ಒಂದು ಹೇಳ್ತೀರಾ, ಹಿಂಗೆ ಹೇಳ್ತೀರಾ, ಆಮೇಲೆ ಹಿಂಗೆ ಸಾರಿ ಅಂತ ಹೇಳ್ತೀರಾ ಅಂತ ಹೇಳಿ ಇದಕ್ಕೂ ಹೇಳ್ತೀರಾ. ಅದಕ್ಕೋಸ್ಕರ ಏನು ಮಾಡೋಕ್ಕಾಗಲ್ಲ, ಕಾರಣಾಂತರಗಳಿಂದ ನಾನು ವಿಡಿಯೋ ಒಂದೊಂದು ಟೈಮ್ ಬರಲ್ಲ. ಯಾಕಂದರೆ ನಮಗೆ ಫ್ಯಾಮಿಲಿ ಅಂದಮೇಲೆ ನಮಗೆ ಸಮಸ್ಯೆ ಇರುತ್ತಲ್ಲ, ಅದಕ್ಕೋಸ್ಕರ ಇವಾಗ ಹೋಗಲಿಲ್ಲ ಅಂತಂದರೆ ಅವರು ಬೇಜಾರಾಗ್ತಾರೆ. ಯಾವಾಗಲೂ ಕೆಲಸ ಕೆಲಸ ಅಂತಾರೆ, ಮನೇಲಿ ಹಬ್ಬ ಅವು ಇವು ಬಂದೇ ಬರ್ತಿರ್ತವೆ. ಈ ನಡುವೆ ಅಂತೂ ನನಗೆ ತುಂಬಾ ರಿಸ್ಕ್ ಆಗಿಬಿಟ್ಟಿದೆ. ದಯವಿಟ್ಟು ದಯವಿಟ್ಟು ಕ್ಷಮಿಸಿ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಬೈತೀರಾ ಇದಕ್ಕೂ, ನನಗೇನು ಮಾಡೋಕ್ಕಾಗಲ್ಲ. ನೀವು ಬೈದರೆ ನಾನು ಬೈಸ್ಕೊಳ್ತೀನಿ, ನೀವು ಎಷ್ಟು ಬೈದರೂ ಪರವಾಗಿಲ್ಲ, ನನಗೇನೇನು ಬೇಜಾರಿಲ್ಲ. ಯಾಕಂತಂದರೆ ನಾನು ಮಾಡಿರೋದು ತಪ್ಪಲ್ಲ, ನಾನು ಮಾಡಿರೋದು ತಪ್ಪು. ನನಗೂ ಹಂಗೆ ಅನಿಸುತ್ತೆ, ನಾನು ಕಾಯಿಸ್ಬಾರ್ದು, ಮಾಡಬೇಕು ಅಂತ. ಆದರೆ ನಾನು ಮಾಡಬೇಕು ಅಂತ ನಾನು ಫ್ರೀಯಾಗಿದ್ದರೆ ನಾನು ಮಾಡೇ ಮಾಡ್ತೀನಿ. ಹಿಂಗೆ ಯಾವುದಾದ್ರೂ ಪ್ರಾಬ್ಲಮ್ಗಳು ಬಂದಾಗ ಮಾಡೋಕ್ಕಾಗಲ್ಲ ಅಷ್ಟೇ. ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಯಾರೂ ಇದಕ್ಕೂ ಬೈಬೇಡಿ. ನನಗೂ ತುಂಬ ಬೈಸ್ಕೊಂಡಿದ್ದೀನಿ ನಿನ್ನೆ ಮೊನ್ನೆಯಿಂದನೂ. ತುಂಬ ಜನ ಇವರಿಗೆ ಹಂಗೆ ಹಿಂಗೆ ಅಂತೇಳಿ ತುಂಬ ಜನ ಕಮೆಂಟ್ ಹಾಕಿದ್ದೀರ. ಏನು ಮಾಡಲಿ, ಮಾಡೋಕ್ಕಾಗಿಲ್ಲ, ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ. ಎಲ್ರಿಗೂ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತೀನಿ, ಯಾರೂ ಬೈಯೋಕೆ ಹೋಗಬೇಡಿ. ಯಾರಿಗೇ ಆಗಲಿ ಕಾಯ್ಬೇಕಂದ್ರೆ ಎಲ್ಲಾದರೂ ಆಗಲಿ, ಒಂದು ಬಸ್ಸಿಗಾಗಲಿ, ಎಲ್ಲಾದರೂ ನಾವು ಒಂದು ಕೆಲ್ಸಕ್ಕೆ ಹೋಗಿದ್ದೀವಿ ಅಂತಂದರೆ ಜಾಸ್ತಿ ಹೊತ್ತು ಕಾದಿದ್ದೀವಿ ಅಂತಂದರೆ ಸಿಟ್ಟು ಬರುತ್ತೆ, ಮತ್ತು ಬೇಜಾರಾಗತ್ತೆ. ಎಲ್ಲ ಒಂದೇ ಸತಿ ಬಂದ್ಬಿಡುತ್ತೆ ಕಾಯ್ದಾಗ. ಸಿಟ್ಟು, ಬೇಜಾರು, ಇದೆಲ್ಲ ಎಲ್ಲಿಲ್ಲದ್ದು ಕೋಪ ಆವಾಗಲೇ ಬಂದ್ಬಿಡುತ್ತೆ. ಯಾರಿಗೇ ಆಗಲಿ ಕಾಯ್ದಾಗ ಬೇಜಾರಾಗುತ್ತೆ. ಹಂಗೆ ನಿಮ್ಗೂ ನಮ್ಮ ವೀಡಿಯೋಸ್ ಬರ್ತವೆ ಅಂತ ಕಾದು ಕಾದು ಬೇಜಾರಾಗಿದೆ, ನೀವು ಹಂಗೆ ಹಿಂಗೆ ಅಂತೇಳಿ ಬೈದಿದ್ದೀರಾ, ದಯವಿಟ್ಟು ಕ್ಷಮಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಪ್ರದಿ, ಈ ಹುಡುಗಿನೇ ನೋಡಪ್ಪ ಶಾರು ಅಂತ ಹೇಳಿ. ನನಗೇನೋ ಹುಡುಗಿ ಒಪ್ಪಿಗೆ ಆದ್ಲು ಕಣಪ್ಪ. ನನಗೆ ಮೊನ್ನೆನೇ ಕಂಟಿ ಚಿಕ್ಕಪ್ಪ ತೋರಿಸಿತ್ತು, ನನಗೇನೋ ತುಂಬ ಇಷ್ಟ ಆಯಿತು ಹುಡುಗಿ.
ರಂಗಲಕ್ಷ್ಮಮ್ಮ, ಇವತ್ತೇನೆ ಮದುವೆ ಮಾಡೋಣ. ಯಾಕಂದರೆ ಇನ್ನು ಯೋಸ್ ದಿನ ಏನು ಮಾಡಿದ್ರು ಇಷ್ಟೇನೆ. ಅವನು ಬುದ್ಧಿ ಕಲ್ತ್ಕೊಂಡವನೆ, ಒಳ್ಳೆನಾಗ್ಯವನೆ. ಅದಕ್ಕೆ ನಮ್ಮಕ್ಕ ನೋಡ್ಕೊಂಡು ನೀನು ಹೆಣ್ಣು ಕೊಡು. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಈಗ ಗೊತ್ತಲ್ಲ ಬಂಗ್ಲಿಂಗಣ್ಣ ರಾಜಕೈ ಅಂತಾರೋ ಅಂತ. ನಾವು ನಮ್ಮ ರಾಜಕೈನ ಮಕ ನೋಡ್ಕೊಂಡು ಹೆಣ್ಣು ಕೊಡ್ತಾ ಇದ್ದೀವಿ. ನಮ್ಮ ರಾಜಕೈ ಒಳ್ಳೇದು. ರಾಜಕೈ ನಮ್ಮ ಬಂಗ್ಲಿಂಗಣ್ಣನ ಮಕ ನೋಡ್ಕೊಂಡು ನಾವು ಹೆಣ್ಣು ಕೊಡ್ತಾ ಇದ್ದು ನಮ್ಮ ಇವತ್ತು. ಹೆಂಗೋ ಇನ್ನೇನು ಮಾಡೋಣ, ನನಗೂ ಗಂಡಿಲ್ಲ ಏನಿಲ್ಲ, ನನಗೂ ಮದುವೆ ಮಾಡೋದು ತುಂಬ ಕಷ್ಟ. ಅದಕ್ಕಾಗಿ ಅತ್ತ ಸುಮ್ಮನೆ ಇವಾಗ ಸಾಲ ಮಾಡ್ಕೊಂಡ್ರೆ ಆಗಲ್ಲ. ನನಗೂ ಮನೆ ಇರಲಿಲ್ಲ ಕಣಮ್ಮ, ಮನೆ ಇರಲಿಲ್ಲ, ಬಿದ್ದೋಗಂಗಿತ್ತು.
ನಾನು ಮದುವೆ ಮಾಡೋಣ, ಮನೆನೇ ಕಟ್ಕೊಂಬನ ಅಂತಿದ್ದೆ. ನಮ್ಮ ಅಮ್ಮಣಿ ಅಮ್ಮ ಮದುವೆದು ಹೆಂಗಾಗುತ್ತೆ, ಒಂದಿಟ್ಟು ಮನೆ ಕಟ್ಕೊಳಮ್ಮ ಅಂತು ಬಿದ್ದೋಗಂಗಿತ್ತು ಮನೆ ಎಲ್ಲ ಸೋರೋದು, ಅದಕ್ಕೆ ಕಿತ್ತೆಲ್ಲ ಮನೆ ಕಟ್ಕೊಂಡ್ವಿ. ಮದುವೆದು ಹೆಂಗೆ ಆಗುತ್ತೆ ಕಣಮ್ಮ ಅಂತು. ಅದಕ್ಕೆ ನಿಮ್ಮ ಮಕ ನೋಡ್ಕೊಂಡು, ನಮ್ಮ ರಾಜಕ್ಕ ಬೊಮ್ಮಲಿಂಗಣ್ಣನ ಮಕ ನೋಡ್ಕೊಂಡು ಇವತ್ತು ನಾನು ಏನು ಕೊಡ್ತಾ ಇದ್ದೀನಿ ಕಣ ಯಾಕ. ಹೆಂಗೆ ಸಾಕು, ಹಿಂಗೆ ಕರ್ಕೊಂಡೋಗಿ ಮದುವೆ ಮಾಡ್ಕೊಬಿಡ್ರಿ. ನನ್ನ ಮಗಳಿಗೆ ಒಳ್ಳೆ ಜೀವನ ಸಿಕ್ಕಿದ್ರೆ ಸಾಕು, ಚೆನ್ನಾಗಿದ್ರೆ ಸಾಕು ಅಂಬೋದೇ ನಮಗೆ ಬೇಕಾಗಿರೋದು. ಯಾವಾಗ ನಮಗೆ ಬೊಮ್ಮಲಿಂಗಣ್ಣನು ರಾಜಕಾಯಿ ಬಂದೆಲ್ಲ ಮಾತಾಡಿ ಎಲ್ಲ ಹೇಳಿರು, ಹಿಂಗೆ ಹಿಂಗೈತೆ ಅವ್ರ ಮನೆ ಪರಿಸ್ಥಿತಿ ಹಿಂಗೆಲ್ಲ ಅಂತ ಎಲ್ಲ ಹೇಳಿರು. ಅದಕ್ಕೆ ನಾನು ಈಗ ಎಲ್ಲರಿಗೂ ಒಂದು ಕೆಟ್ಟ ಸಮಯ ಬಂದೇ ಬರುತ್ತೆ. ಇಂಥ ಸಮಯ ಬಂದಾಗ ಎಲ್ಲರಿಗೂ ಗ್ರಾಚಾರ ಕೆಟ್ಟಾಗ ಯಾವುದಾದ್ರೂ ಒಂದು ಸಮಸ್ಯೆಗಳು ಆಗೇ ಆಗ್ತವೆ, ಅದನ್ನೇ ಎತ್ತಿಡೋದ್ರ ಆಗಲ್ಲ ಅಂತೇಳಿ ನಾನು ಅದಕ್ಕೆ ಕೊಟ್ಟು ಮಾಡೋಣ ಅಂತ ಫೋಟೋ ಎಲ್ಲ ತೋರಿಸಿದ್ರು ಮನ್ ಬಂದು. ಅದಕ್ಕೆ ಕರ್ಕೊಂಬಂದೆ ನಾನು. ಅಲ್ಲಿ ನಮ್ಮೂರಾಗ ಹಂಗೇನೆ ಓಟುನು ಆಡ್ಕೆಂಬ್ತಾರೆ ಜನ. ಅದಕ್ಕೆ ನಾನು ಏ ಓಟು ಹೆಂಗನ ಆಡ್ಕೆಂಬರ ಆಡ್ಕೆಂಬ್ಲೇಳು, ಒಟ್ಟು ಸವಾಸಲ್ಲ, ಹಿಂಗೆ ಮಾಡಿಳು ಅಂತ ಅಂಬ್ಲೇಳು, ಸಾಲ ಆದ್ರೆ ಬಂದು ಯಾರೋ ತೀರ್ಸಲ್ಲ ಅಂತ ನಾನು ಅದಕ್ಕೆ ಏನು ಮಾಡೋಣ, ನಾನು ಚಿಕ್ಕ ವಯಸ್ಸಿಗೆ ಗಂಡನ ಕಳ್ಕೊಂಡು ಇಬ್ರು ಹೆಣ್ಣು ಹೊಸ ಇಬ್ರು ಹೆಣ್ಮಕ್ಳು, ಅಷ್ಟು ಕಷ್ಟ ಸುಖ ಎಲ್ಲ ನೋಡ್ಕೊಂಡು ನಾವು ಏಟ್ ಪಾಟ್ ಬಿದ್ವಿ.
ನೀವೇನು ತಲೆ ಕೆಡಿಸ್ಕೊಬೇಡ್ರಿ ಬಿಡಿ, ನಿಮ್ಮ ಪರಿಸ್ಥಿತಿನೂ ಹಂಗೆ, ಇವನ ಪರಿಸ್ಥಿತಿನೂ ಹಂಗೇನೆ. ಇವಾಗ ಹೋಗಿ ದೇವಸ್ಥಾನಕ್ಕೆ ನಾವೇ ಮದುವೆ ಮಾಡ್ಕೊಂಬಿಡೋಣ, ಮದುವೆ ಮಾಡ್ಕೊಂಬಂದ್ಬಿಡೋಣ. ಯಾಕಂದರೆ ಅವರು ಇವತ್ತು ಸೊಸೆಗಳೆಲ್ಲ ತರಿಸಿದ್ದಾರೆ, ಅಲ್ಲಿ ಓನರು ಸೊಸೆಗಳ್ನೆಲ್ಲ ಇಡಬೇಕಂತೆ. ಇವತ್ತು ಕೆಲಸದಾಗ ಅವರು ಬ್ಯುಸಿ ಇದ್ದಾರೆ, ಅವರು ಬಂದಿಲ್ಲ. ಇವತ್ತು ಕಂಟೆ ನಾನು, ಶ್ವೇತಕ್ಕ, ರಾಜಜ್ಜಿ, ಬೊಮ್ಲಿಂಗ್ ತಾತ ಎಲ್ಲರೂ ಅಲ್ಲಿಗೆ ಹೋಗ್ಬಿಟ್ಟವ್ರೆ, ಯಾರೂ ಬರೋಕ್ಕಾಗಲ್ಲ ಇವಾಗ. ನಾವೇಟ್ಗೆ ನಾವೇ ಹೋಗಿ ಮದುವೆ ಮಾಡ್ಕೊಂಬರೋದು.
ಇವತ್ತು ಯಾಕಂದರೆ ಯಾಕ ಎಮರ್ಜೆನ್ಸಿ ಕೆಲ್ಸಗಳು ಇದ್ದಾವೆ. ಅಲ್ಲಿ ಸೊಸೆಗಳು ತಂದವ್ರು, ಒಳ್ಳೊಳ್ಳೆ ಸೊಸೆಗಳು, ಅವರು ಭಾಳ ಒಂಥರ ಒಳ್ಳೊಳ್ಳೆ ಗಿಡಗಳು ಹಾಕಬೇಕು ಅಂತ. ಇವತ್ತೇ ನಾವು ಯಾವ್ಯಾವ ಸೊಸೆಗಳೆಲ್ಲ ತಂದವ್ರಂತೆ. ಅದಕ್ಕೆ ಇವತ್ತು ಕೆಲಸ ಬಿಜಿ ಐತಿ, ಇಲ್ಲ ಇವತ್ತು ಮಾಡಲೇಬೇಕು ಅಂತ ಅವ್ರು ನೆನ್ನೆ ಮಾಡಿಲ್ಲ ಅಂತ ಬೈದ್ರಂತೆ ಇವತ್ತು. ಅದಕ್ಕೆ ಅವರು ನಮಗೆ ಭಾಳ ದಿನದಿಂದ ಕೆಲಸ ಕೊಟ್ಟವ್ರೆ, ನಮ್ಮ ಕೆಲಸ ಕಳ್ಕೊಬಾರ್ದು, ನೀವೇ ಹೋಗಿ ಮಾಡ್ಕೊಂಬರ್ರಿ ಅಂತ ನಮ್ಮಪ್ಪ ನಮ್ಮಮ್ಮ ಎಲ್ಲ ಹೇಳಿರು. ಅದಕ್ಕೆ ನಾವೇ ಹೋಗಿ ಮದುವೆ ಮಾಡ್ಕೊಂಬರೋಣ ನಾವೇನೆ, ಯಾರಿಗೂ ಗೊತ್ತಿಲ್ದಂಗೆ ಯಾರ ತಗೋ ಏನು ಹೇಳಕ್ಕೆ ಹೋಗ್ಬಿಡ ಕಣಮ್ಮ. ಹ್ಞೂ ಇವಳೆ ಏಮಮ್ಮ.
ಇಲ್ಲ ಕಣ್ಮಮ್ಮ, ನಾವೇನೇ ಅರ್ಥಾಗೂ ಹೇಳಲ್ಲ. ಅದೇನೆಲ್ಲ ಇರೋ ಪರಿಸ್ಥಿತಿ ಎಲ್ಲ ಹೇಳಿದಿರಾ ಅಜ್ಜಿ, ಎಲ್ಲ ಹೇಳ್ಬಿಡ್ರಿ ಅಜ್ಜಿ ಲಕ್ಷ್ಮಜ್ಜಿ ಎಲ್ಲ ಹೇಳತ್ ಕಣಮ್ಮ. ಇಲ್ಲ ನಮ್ಮ ಶಾರು, ಅವಳು ಒಂದಿಟ್ಟು ಇದು ಒಂಥರ ಹೆಂಗೆ ಅಂದರೆ ಒಂದಿಷ್ಟು ಗಲಾಟೆ ಅದೆಲ್ಲ ಜಾಸ್ತಿ ಅಮ್ಮಂದು, ಪ್ರದೀಪರ ಅಮ್ಮಂದು. ಯಾಕೆ ಎಲ್ಲ ಹೇಳಿರ್ಬೇಕಲ್ಲ ನಿನಗೆ. ಹ್ಞೂ, ಎಲ್ಲ ಗೊತ್ತು ಬಿಡಮ್ಮ. ಹ್ಞೂ, ಅವಳು ಇನ್ನು ಹೇಳ್ತೀನಿ ಇರ್ತಾಳೆ. ಇಲ್ಲಣಮ್ಮ, ಹೆಣ್ಮಕ್ಳಿಗೆ ಕಟ್ಕೊಂಡಿರೋ ಗಂಡ ಒಬ್ಬ ನ್ಯಾವೇದನ ಆಗ್ಬಿಟ್ರೆ ಬೇರೆ ಏನು ಬೇಡ. ಅದು ಎಲ್ಲ ಎಲ್ಲರ ಮನೆಯಾಗ ಅತ್ತೆ ಸೊಸೆ ಮಾವ ಎಲ್ಲ ಒಂದಿಟ್ಟು ಮನೆಯಾಗೆ ಸಣ್ಣ ಪುಟ್ಟ ಬರ್ತವೆ, ಅವನ್ನ ಏನಾಗಲಿ ಹೊಂದ್ಕೊಂಡು ಅದನ್ನು ನಿಭಾಯಿಸ್ಕೊಂಡು ಹೋಗ್ಬೇಕು. ಅದನ್ನು ಜಾಸ್ತಿ ಅಯ್ಯೋ ನಾನೇ ಮೇಲೆ ನಾನೇ ಮೇಲೆ ಅಂತಂದರೆ ಯಾವುದೂ ಆಗಲ್ಲ. ಯಾವುದೇ ಆಗಲಿ ಹೊಂದಾಣಿಕೆಯಿಂದ ಹೊಂದ್ಕೊಂಡು ಏನೋ ಸಮಾಧಾನದಿಂದ ಮಾತಾಡ್ಕೊಂಡು ಸೋಲ್ಬೇಕು. ಸೋತ್ರೆ ಕಣಮ್ಮ ಜೀವನ. ಜೀವನ ಅನ್ನೋದು ಅತ್ತೆ ಸೊಸೆ ಗಂಡ ಹೆಂಡ್ತಿ ಯಾವುದೇ ಒಂದು ಸಂಬಂಧದಾಗಲಿ ನಮ್ಗೆ ಆ ವ್ಯಕ್ತಿ ಬೇಕು, ಅವರು ಎಂಥ ದೊಡ್ಡ ವ್ಯಕ್ತಿ ಆಗಿದ್ರು ನಾವು ಅವ್ರ ಮುಂದೆ ಸೋಲ್ಬೇಕು. ಸಣ್ಣವರೇ ಆಗಿರಲಿ ದೊಡ್ಡವರೇ ಆಗಿರಲಿ, ಏನೋ ನಮ್ಮಿಂದ ತಪ್ಪಾಯಿತು ಅವರಿಂದ ತಪ್ಪಾಯಿತು ಅಂದರೆ ಯಾರನ್ನೊಬ್ರು ಸೋತ್ರೇನೆ ಕಣಮ್ಮ ಜೀವನ.
ನಮ್ಮಮ್ಮ ಹಿಂಗೆ ಸ್ವಲ್ಪ ಏನು ಹೇಳಿದ್ರು ಸ್ವಲ್ಪ ಹಂಗೇನೆ ನಂದೇ ನಡಿಬೇಕು ಅನಿಸುತ್ತೆ ಅಂಬುತ್ತೆ. ತಿರ್ಗಾ ಹಿಂಗೆ ಯಾವುದಾದ್ರೂ ಒಂದು ಕೆಣಕ್ತಾ ಇರುತ್ತೆ. ಇವಾಗ ನೀನು ಹೊಂದಾಣಿಕೆಯಿಂದ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಹುಷಾರು.
ಎಲ್ಲ ಗೊತ್ತು ಬಿಡಿ, ಎಲ್ಲ ನನಗೆ ಎಲ್ಲ ಹೇಳಿದ್ದಾರೆ. ರಾಜಾಜಿ ಬೊಮ್ಲಿಂಗ್ ತಾತ ಇಬ್ಬರು ನಮ್ಮ ಮನೆಗೆ ಬಂದಿದ್ರು, ಎಲ್ಲ ಹೇಳಿದ್ರು. ಎಲ್ಲ ಹೇಳಿ ನನಗೆ ಅಲ್ಲೇ ಅವತ್ತೇ ಹೇಳಿದ್ರು, ನಿಮ್ಮ ಫೋಟೋನು ಕಳಿಸಿದ್ರು.
ಮತ್ತೆ ಹೇಳಿರಪ್ಪ ಅಮ್ಮಯ್ಯ ನೋಡ್ಕೊಂಬಂದಿದ್ದೀವಿ, ಕೊಡ್ತಾರಂತೆ ಮಾಡಿಬಿಡ್ರಿ ಸುಮ್ಮನೆ ಅಂತ. ಅದಕ್ಕೆ ಎಲ್ಲ ನಿಮ್ಮ ಮನೆ ಪರಿಸ್ಥಿತಿ ನಿಮಗೆ ಪಾಪ ನೀವು ಮನೆ ಕಟ್ಕೊಂಡಿದ್ರ, ಇವನು ಅಲ್ಲೂ ನೋಡ್ಕೊಂತಾನೆ ನಿಮ್ಮನ್ನು ನೋಡ್ಕೊಂತಾನೆ ಅಂಬ ಒಂದು ಕಾರಣಕ್ಕೋಸ್ಕರ ಇವತ್ತು ನಾವು ಹಿಂಗೆ ಮಾಡ್ತಿರೋದು. ಯಾಕಂದರೆ ಇವನ ಜೀವನ ನನ್ನ ಇವನು ಅವಾಗ ಅವ್ರ ಅಮ್ಮನ ಮಾತು ಕೇಳಿ ಹಾಳಾಗ್ಬಿಟ್ಟ, ನಮ್ಮ ಮಾತು ಕೇಳಲಿಲ್ಲ ಇವನು.
ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸತಿ ಎಡವಟ್ಟಾಗುತ್ತೆ. ಏನು ಮಾಡೋದು ಈಗ? ನಮ್ಮಮ್ಮ ಮನೆ ಕಟ್ಟೋದು ಬೇಡ, ನಾನೆಲ್ಲಾದರೂ ಬಾಡಿಗೆ ಮನೆಯಾಗಿರ್ತೀನಿ, ಮನೆ ಕಟ್ಟೋದೇ ಬೇಡ ಅಂತು. ನಮ್ಗೆ ಅದಕ್ಕೆ ಮನೆ ಕಟ್ಟಲಿಲ್ಲ ಅಂದರೆ ಸರಿ ಹೋಗೋದಿಲ್ಲ, ಮನೆ ಕಟ್ಟಲಿಲ್ಲ ಅಂದರೆ ಏನು ಮಾಡೋಣಮ್ಮ? ಅದಕ್ಕೆ ಮನೆ ಕಟ್ಟೋಣ ಫಸ್ಟು, ಹೆಂಗೆ ಮದುವೆ ದಿನ ಹಂಗೆ ಆಗುತ್ತೆ, ಫಸ್ಟ್ ಮನೆ ಇರ್ಬೇಕಣಮ್ಮ, ಬಾಡಿಗೆ ಕಟ್ಟೋಕ್ಕಾಗಲ್ಲ ಅಂತೇಳಿ ಒಂದು 5 ಲಕ್ಷ ಆಯಿತು. ಒಂದಿಷ್ಟು ಸಾಲನೂ ಮಾಡ್ಕೊಂಡು ನಮ್ಮಮ್ಮಯ್ಯ ಒಂದಿಷ್ಟು ಗ್ರ್ಯಾಂಟು ಅದು ಇತ್ತು, ಅದು ಅದು ಹಾಕಿ ಮನೆ ಕಟ್ತು. ಅದಕ್ಕೋಸ್ಕರ ನಮ್ಮ ಮನೆಯಾಗೂ ಕಷ್ಟ ಅಲ್ಲ, ಅದಕ್ಕೆ ಹೆಂಗೆ ಗೊತ್ತಾ, ಹೆಂಗೆ ಹಂಗೆ ಮದುವೆ ಆಗ್ತೀನಿ ಬಿಡಮ್ಮ, ಮದುವೆ ಅದು ಯಾವ ಲೆಕ್ಕ ಅಂತೇಳಿ ನಾನು ನಮ್ಮಮ್ಮ ಹಿಂಗೆ ಹೇಳಿದ್ದೆ. ಅದಕ್ಕೆ ಇವಾಗ ನಮ್ಮ ಮನೆ ಪರಿಸ್ಥಿತಿನೂ ಹಿಂಗೈತೆ. ಅದಕ್ಕೆ ನಾನು ಹೊಂದ್ಕೊಂಡು, ಈಗ ನಾವು ಹೊಂದ್ಕೊಳಂಗಲ್ಲ ಜೀವನ, ನಾವು ಹೊಂದ್ಕೊಂಡಂಗೆ ಜೀವನ ಅಲ್ಲ, ಅದಕ್ಕೆ ನಾವು ಹೆಂಗಿರ್ತೀವೋ ಹಂಗೆ ನಮ್ಮ ಜೀವನ ಹೋಗ್ತಿರುತ್ತೆ ಎಂಬುದಕ್ಕೋಸ್ಕರ ನಾನಿವತ್ತು ಈ ರೀತಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅಮ್ಮ, ನೀನು ಹೇಳೋದು 100ಕ್ಕೆ 100 ಸತ್ಯ. ನಾವು ಹೊಂದ್ಕೊಳಂಗಲ್ಲ ಜೀವನ, ನಾವು ಹೊಂದ್ಕೊಳಂಗೆ ನಾವು ಹೆಂಗಿರ್ತೀವ ಹಂಗೆ, ನಾವು ಹೆಂಗೆ ಹೊಂದ್ಕೊಂಡು ನಾವು ಹೆಂಗೆ ಒಳ್ಳೆತನದಿಂದ ಒಳ್ಳೆ ಬುದ್ಧಿಯಿಂದ ನಾವು ಹೆಂಗಿರ್ತೀವೋ ಹಂಗೆ ಒಳ್ಳೇದಾಗುತ್ತೆ. ನೀನು ಅವನು ಒಳ್ಳೆತನದಿಂದ ಒಳ್ಳೆ ಬದುಕು ಮತ್ತೆ ಅಂತ ಅಂತಾಳು ಅನ್ನಿಸ್ಕೊಂಡ್ಲು. ಇವಾಗ ಅವಳು ಒಳ್ಳೆಯಳಲ್ಲ, ಅವಳು ಸರಿ ಇಲ್ಲ ಅಂತಲೇ ಹೇಳೋದು. ಊರಾಗೆ ನಾವು ಇದ್ದಿದ್ದಂಗೆ ಹೇಳ್ತೀವಿ, ಅವಳು ಸರಿ ಇಲ್ಲ ಅಂತಲೇ ಹೇಳೋದು ಯಾರೇ ಆಗಲಿ. ಅವಳಂತ ಅಂತಾಳು ಅನ್ನಿಸ್ಕೊಂಡ್ಲು. ಈಗಳಪ್ಪ ರೀತಮ್ಮ ಸೊಸೆ ಒಳ್ಳೆಯಳಪ್ಪ ಅಂತ ಅನ್ನಿಸ್ಕೋಬೇಕು ಕಣಮ್ಮ. ಹಂಗೆ ಅನ್ನಿಸ್ಕೊಂಡು ಹೊಂದ್ಕೊಂಡು ಹೋಗು, ನಿನ್ನ ಜೀವನ ಚೆನ್ನಾಗಿರುತ್ತೆ. ಏನೋ ಬೇರೆ ಏನೋ ತಲೆ ಕೆಡಿಸಿಬೇಡ, ಯಾರು ಏನೋ ಮಾತಾಡಲಿ, ಯಾರು ಏನೋ ಅನ್ಕೊಂಬಿ ಸಾವಿರ ಹೇಳ ಅವನ ಬಗ್ಗೆ. ನಿನ್ನ ತಲೆ ಕೆಡಿಸಿಬೇಡ. ನಾನು ಬಂದ್ಮೇಲೆ ನಾನು ಅವೆಲ್ಲ ನೋಡಿಲ್ಲ, ನಾನು ಬಂದ್ಮೇಲೆ ನಾನು ಅದೆಲ್ಲ ಕಂಡಿಲ್ಲ ಅನ್ಬೇಕು. ನೀನು ಏನಾನೇ ಆಗ್ಲಾಳ ಜನ ಗೀರ್ ಚೆನ್ನಾಗಿದ್ದಾರೆ ಅಂದರೆ ಏನಾದರೂ ಒಂದು ತಂದಿಕ್ತಾರೆ. ಗಣ ಯಾಕ ಉಂಡ್ರು ಸಹಿಸಲ್ಲ, ಉಪವಾಸ ಇದ್ರು ಸಹಿಸಲ್ಲ. ಅಯ್ಯೋ ಉಂಡ್ರೆ ಅಯ್ಯೋ ತಿನ್ಕೊಂಡು ಹಂಗೇನೆ ಎಮ್ಮೆಗೆ ಒಳೆ ಅಂತಾರೆ. ಉಣ್ಲಿಲ್ಲ ಅಂದರೆ ಇದ್ಕೇನು ಬಂದಿತ್ತು ಇದಕ್ಕೆ ಮಾಡ್ಕೊಂಡು ಉಂಬಕ್ಕೆ ಹೊಟ್ಟೆಗೆ ಒಳ್ಳೊಳ್ಳೆ ತಿನ್ಕಣೆ ಹೆಂಗಿರ್ಬೋದು ಅಂತಾರೆ. ಅಂತ ಜನ ಉಂಡ್ರು ಸಹಿಸಲ್ಲ, ಉಪವಾಸ ಇದ್ರು ಸಹಿಸಲ್ಲ ಅಂತ ಕಿತ್ತೋ ಜನಗಳು ಬಿಡಾಕ ನಾವು ಅನ್ಭವಿಸಿದೀವಿ. ಅಯ್ಯೋ ನಾನು ಮನೆ ಕಟ್ಟುತ್ತಿರಕ್ಕೆ ಅಯ್ಯೋ ಹೆಣ್ಣು ಹುಡುಗರು ಬೆಳೆದು ನಿಂತ್ಕೊಂಡೇವಿ, ಮದುವೆ ಮಾಡೋದು ಬಿಟ್ಟು ಮನೆ ಕಟ್ತಾಳೆ, ಇವಳಿಗೆ ಏನು ಬೇಕು, ಗಂಡು ಹುಡುಗರು ಇಲ್ಲ ಏನಿಲ್ಲ, ಮನೆ ಕಟ್ತಾಳೆ. ಅವು ಹೆಣ್ಣು ಹುಡುಗರು ಮದುವೆ ಮಾಡಿ ಕಳ್ಸೋದ ವಯಸ್ಸಿಗೆ ಬಂದೇವಿ ಅಂಬರು. ನಾನೆಲ್ಲ ಅನ್ಭವಿಸ್ಬಿಟ್ಟಿರಾಳೇನೆ, ಎಲ್ಲ ಅನ್ಭವಿಸಿ ಅನ್ಭವಿಸಿ ಸಾಕಾಗೈತೆ ಕಣ. ಯಾಕ ನಾವು ಎಲ್ಲ ಕಂಡಿದ್ದೀವಿ. ಇನ್ನು ನನ್ನ ಮಗಳು ಚೆನ್ನಾಗಿರ್ತಾಳೆ ಬಿಡು ಅಂತೇಳಿ ನಾನು ಬೊಮ್ಮಲಿಂಗಣ್ಣ ಮಕ ನೋಡ್ಕೊಂಡು, ರಾಜಕ್ಕನ ಮಕ ನೋಡ್ಕೊಂಡು ಇವತ್ತು ಕೊಡ್ತಾ ಇದ್ದೀನಿ. ನಾನೇನು ಬೇರೆ ಬಗ್ಗೆ ಏನು ಯೋಚನೆ ಮಾಡಿಲ್ಲ. ಹುಡುಗಿ ಅಂತ ನಂಬದು ಕೇಳಿಲ್ಲ, ಏನು ಕೇಳಿಲ್ಲ. ಎಲ್ಲ ಹಿಂಗೈತಪ್ಪ ಅಂತ ಅವ್ರು ಹೇಳಿದ್ದೇನೆ. ಸರಿ ಆತು, ಚೆನ್ನಾಗಿರ್ಲಿ, ಕರ್ಕೊಂಡು ಮದುವೆ ಮಾಡ್ಕೊಂಬಿಡೋಣ ನಮ್ಮ ಅಮ್ಮನಿಂದ. ಯಾರೇನೋ ಅನ್ಕೊಂಬಿಡೋಣ ನಮ್ಮ ಊರಾಗೆ, ನನ್ನ ಕೈಲಿ ಆಗಲ್ಲ. ಈಗ ನಾನೊಂದಿಟ್ಟು ಸಾಲ ಬಾಲ ಮಾಡಿ ಮನೆ ಕಟ್ಕೊಂಡೆ ಇನ್ನಿ. ಹೆಣ್ಣು ಹುಡುಗರು ಇದ್ದಾವೆ, ಬಂದ್ರೊಳಿ ಮಕ್ಕಳು ಇರಲಿ ಅಂತೇಳಿ ನಾನೊಂದಿಟ್ಟು ಮನೆ ಕಟ್ಕೊಂಡೆ. ಯಾರೇನೋ ಅನ್ಕೊಂಬ್ಲೇಳು ಅಂತ ನಾನು, ಅಯ್ಯೋ ಹುಡುಗರು ಮದುವೆ ಮಾಡೋಕ್ಕಾಗಲ್ಲ ಅವಳ ಕೈಲಿ ಅಂದರು. ಏನೋ ಅನ್ಕೊಂಬ್ಲೇಳು ಅಷ್ಟೇ, ನಾನು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಏಕಿರಿ ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗ್ತೀರಿ? ತಲೆ ಕೆಡಿಸಬಾರ್ದು. ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂಡ್ರೆ ಇಲ್ಲ ತಲೆ ಕೆಟ್ಟೋಗುತ್ತೆ. ಮದುವೆ ಮಾಡ್ಕೆ ಮಾಡ್ಕೆ ಹುಡುಗಿನ ಕರ್ಕೊಂಡು ಬಂದಿದ್ದೀವಿ. ಇವತ್ತು ಪ್ರದೀಪನ ಮದುವೆ, ಅದಕ್ಕೆ ಯಾರ್ದು ಹೇಳಿದ ಒಳಂದೊಳಗೆ ಎಲ್ಲ ಕರ್ಕೊಂಡು ಹೋಗಿ ಇವಾಗ ಮದುವೆ ಮಾಡ್ಕೆ ಬರ್ತೀವಿ. ಈ ವಿಷಯ ರೀತಂಗೆ ಗೊತ್ತಾಗ್ದಂಗೆ ಮದುವೆ ಮಾಡ್ಕೆ ಬರ್ತಾ ಇದೀವಿ. ಮದುವೆ ಮಾಡ್ಕೆ ಬಂದ್ಮೇಲೆ ಗೊತ್ತಾಗ್ಲ. ಪಾಪ ಏ ಹುಡುಗಿಗೂ ಅವ್ರ ಅಪ್ಪ ಇಲ್ಲ, ಇಬ್ರು ಹೆಣ್ಮಕ್ಳು. ಇದೇ ದೊಡ್ಡ ದೊಡ್ಡ ಹುಡುಗಿ ಇದೇನೇನೆ. ಇವಾಗ ಪಾಪ ಮನೆ ಕಟ್ಕೊಂಡವ್ರ ಮನೆ ಎಲ್ಲ ಬಿದ್ದೋಗಂಗಿತ್ತಂತೆ. ಅದಕ್ಕೆ ಪಾಪ ಮನೆ ಕಟ್ಕೊಂಡವ್ರೆ, ಸಾಲ ಮಾಡ್ಕೊಂಡು ಯಾಕೆ ಸುಮ್ಮನೆ ಅಂತೇಳಿ ಮನೆ ಕಟ್ಕೊಂಡು ಇವಾಗ ಹೆಂಗೆ ಹೆಂಗಂಗೆ ಸಿಂಪಲ್ ಮದುವೆ ಮಾಡಿದ್ರೆ ಆಯಿತು ಮಕ್ಕಳದ ಅಂತ ಹೇಳಿ ಪಾಪ ಅವಳು ಹಿಂಗೆ ಕಷ್ಟ ಬಿದ್ದು ಮನೆ ಕಟ್ತಾ ಇದ್ದಾಳೆ. ಕಟ್ಟಿದ್ದಾಳಂತ ಅಲೇನೆ. ಇವಾಗ ಹೆಣ್ಣು ಹುಡುಗರ್ದ ಮದುವೆ ಮಾಡೋದೇ ಇರೋದು ಇನ್ನೊಂದು ತಂಗಿ ಐತೆ. ಅದಕ್ಕೆ ಯಾರೇನೋ ಅನ್ಕೊಂಡ್ರು ಪರವಾಗಿಲ್ಲ, ನಾನು ಹಿಂಗೇನೆ ಮದುವೆ ಮಾಡ್ತೀನಿ. ಯಾಕಂದರೆ ಇವರು ಇವ್ರ ಕಡೆಗಳವರು, ಬೊಮ್ಮಲಿಂಗಣ್ಣ ರಾಜಮ್ಮನ ಕಡೆಗಳವರು, ಅವರೆಲ್ಲ ಚೆನ್ನಾಗಿ ಗೊತ್ತಲ್ಲ, ಅದಕ್ಕೆ ಅವ್ರ ಮಕ ನೋಡ್ಕೊಂಡು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೆಂಗ ಅವ್ನಿಗೊಂದು ಬಾಳ್ ಸಿಕ್ತಂಗೆ ಆಗುತ್ತೆ, ಅವನು ಬುದ್ಧಿವಂತನಾಗ್ತಾನೆ, ಇಬ್ರು ಗಂಡ ಹೆಂಡತಿ ಚೆನ್ನಾಗಿರ್ಲಿ. ಆ ರೀತನಂತೆ ಹೋದ್ರೆ ಈ ಪ್ರದೀಪನ ಜೀವನ ಹಾಳು. ಅದಕ್ಕೋಸ್ಕರ ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.